ಕೂಡ್ಲಿಗಿಯಲ್ಲಿ ಕಾಂಗ್ರೆಸ್ ಭವನ ನಿರ್ಮಾಣಕ್ಕೆ ಸೈಟ್ ನೋಂದಣಿ, ಮುಖಂಡರ ಕನಸು ನನಸಾದ ಕ್ಷಣ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಕಾಂಗ್ರೆಸ್ ಮುಖಂಡರ ಬಹುದಿನದ ಕನಸು ನನಸಾಗಿದೆ. ಕಾಂಗ್ರೆಸ್ ಭವನ ನಿರ್ಮಾಣಕ್ಕೆ ಸೈಟ್ ನೋಂದಣಿ ಕಾರ್ಯಕ್ರಮ ಕೂಡ್ಲಿಗಿ ಉಪ ನೋಂದಣಾಧಿಕಾರಿಗಳ ಕಚೇರಿಯಲ್ಲಿ ಭವ್ಯವಾಗಿ ನೆರವೇರಿತು. ಡಿಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ನೂರು ಕಾಂಗ್ರೆಸ್ ಭವನಗಳ ನಿರ್ಮಾಣದ ಕನಸು. ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಕೆಪಿಸಿಸಿ ಅಧ್ಯಕ್ಷ ಹಾಗೂ ಗೌರವಾನ್ವಿತ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರ ಮಾರ್ಗದರ್ಶನದಲ್ಲಿ ರಾಜ್ಯದ ನಾನ್ನೂರ ನಲವತ್ತೆಂಟು ಬ್ಲಾಕ್ ಕಾಂಗ್ರೆಸ್ ಸಮಿತಿಗಳಲ್ಲಿ ನೂರು ಕಾಂಗ್ರೆಸ್ ಭವನಗಳ ನಿರ್ಮಾಣ ಕಾರ್ಯಯೋಜನೆ ಹಮ್ಮಿಕೊಳ್ಳಲಾಗಿದೆ. ವಿಜಯನಗರ ಜಿಲ್ಲೆಯಲ್ಲಿ ನಾಲ್ಕನೇ ತಾಲೂಕಿನಲ್ಲಿ ಕಾಂಗ್ರೆಸ್ ಭವನ. ಈಗಾಗಲೇ ವಿಜಯನಗರ ಜಿಲ್ಲೆಯ ಹೊಸಪೇಟೆ, ಹಡಗಲಿ ಮತ್ತು ಹರಪನಹಳ್ಳಿ ತಾಲೂಕುಗಳಲ್ಲಿ ಕಾಂಗ್ರೆಸ್ ಭವನ ನಿರ್ಮಾಣಕ್ಕೆ ನಿವೇಶನ ನೋಂದಣಿ ಪೂರ್ಣಗೊಂಡಿದೆ. ಕೂಡ್ಲಿಗಿ ಶಾಸಕರಾದ ಡಾಕ್ಟರ್ ಶ್ರೀನಿವಾಸ್ ಎನ್ ಟಿ ಅವರ ನೇತೃತ್ವದಲ್ಲಿ ಸೂಕ್ತವಾದ ಆಯಕಟ್ಟಿನ ನಿವೇಶನವನ್ನು ಗುರುತಿಸಲಾಗಿದ್ದು, ಇಂದು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಹಾಗೂ ಮಾಜಿ ಶಾಸಕರಾದ ಶ್ರೀ ಸಿರಾಜ್ ಶೇಖ್ ಅವರ ಮುಂದಾಳತ್ವದಲ್ಲಿ ಕೂಡ್ಲಿಗಿಯಲ್ಲಿ ಕಾಂಗ್ರೆಸ್ ಭವನ ನಿರ್ಮಾಣಕ್ಕೆ ನಿವೇಶನ ನೋಂದಣಿ ವಿದ್ಯುಕ್ತವಾಗಿ ನಡೆಯಿತು.
ತೀರ್ಮಾನವನ್ನು ತೆಗೆದುಕೊಂಡು ಮೊದಲನೇ ಹಂತದಲ್ಲಿ ನಾನ್ನೂರ ನಲವತ್ತೆಂಟರಲ್ಲಿ ಒಂದು ನೂರು ಕಾಂಗ್ರೆಸ್ ಭವನಗಳನ್ನ ಕಾಂಗ್ರೆಸ್ ಕಾಂಗ್ರೆಸ್ ಭವನ ಕಟ್ಟಬೇಕು ಅನ್ನೋ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಅದರ ಪ್ರಕಾರವಾಗಿ ನಮ್ಮ ಜಿಲ್ಲೆ ವಿಜಯನಗರ ಜಿಲ್ಲೆಯಲ್ಲಿ ಇದು ನಾಲ್ಕನೇ ನೋಂದಣಿ. ಹರಪನಹಳ್ಳಿ ಆಗಿದೆ, ಹಡಗಲಿ ಆಗಿದೆ, ಹೊಸಪೇಟೆ ಆಗಿದೆ, ಇದು ಕೊನೆಯದು. ಇನ್ನು ಒಂದು ಉಳಿದಿದೆ, ಅದನ್ನು ಬರೋ ತಿಂಗಳಲ್ಲಿ ಮಾಡ್ತೀವಿ. ಹಗರಿಬೊಮ್ಮನಹಳ್ಳಿ ಒಂದು ಮಾತ್ರ ಉಳಿದೈತೆ. ನೂರಕ್ಕೆ ನೂರರಷ್ಟು ಕೂಡ ನಮ್ಮ ಜಿಲ್ಲೆಯಲ್ಲಿ ಪ್ರತಿ ತಾಲೂಕಿನಲ್ಲಿ ಕಾಂಗ್ರೆಸ್ ಭವನಗಳು ಆಗ್ತವೆ. ಇವತ್ತು ಕೂಡ್ಲಿಗಿಯಲ್ಲಿ ಬಹಳ ಉತ್ತಮವಾದ ಒಂದು ಜಾಗವನ್ನು ನಮ್ಮ ಸ್ಥಳೀಯ ಜನಪ್ರಿಯ ಶಾಸಕರಾದಂಥ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ರವರು ಅವರ ಶ್ರಮ ಮತ್ತು ನಮ್ಮ ಮುನ್ಸಿಪಾಲಿಟಿ ಅಧ್ಯಕ್ಷರಾದಂಥ ಶಿವಪ್ಪ ಅವರು, ಇಲ್ಲಿರ್ತಕ್ಕಂಥ ಬ್ಲಾಕ್ ಅಧ್ಯಕ್ಷರು, ಕಾರ್ಯಕರ್ತರು ಎಲ್ಲರೂ ಸೇರಿ ಎಲ್ಲರೂ ಒಂದು ಒಳ್ಳೆಯ ಜಾಗವನ್ನು ಗುರುತಿಸಿ ಇವತ್ತು ನೋಂದಣಿ ಮಾಡಿಕೊಟ್ಟಿದ್ದಾರೆ. ಅವರಿಗೆ ಪ್ರದೇಶ ಕಾಂಗ್ರೆಸ್ ಸಮಿತಿ ವತಿಯಿಂದ ಮತ್ತು ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ಅವರಿಗೆ ಅಭಿನಂದನೆಗಳು, ಧನ್ಯವಾದಗಳನ್ನು ತಿಳಿಸ್ತಾರೆ. ಇದು ಮುಂದೆ ಏನಂತ ಹೇಳಿದ್ರೆ, ಮುಂದಿನ ಒಂದು ವರ್ಷದಲ್ಲಿ ಕೇವಲ ನಾವು ಜಾಗಗಳನ್ನ ತಗೊಳ್ಳೋದು ಒಂದೇ ಅಲ್ಲ, ಅಲ್ಲಿ ಸುಸಜ್ಜಿತವಾದ ಕಟ್ಟಡಗಳು ಆಗಬೇಕು ಅಂತೇಳಿ ಒಂದು ವರ್ಷದ ಅವಧಿಯಲ್ಲಿ ಎಲ್ಲ ಕಟ್ಟಡಗಳನ್ನು ಕೂಡ ನಾವು ಮುಗಿಸ್ತೇವೆ. ಮತ್ತು ಅದರಲ್ಲಿ ಇನ್ನೊಂದು ಪ್ರಮುಖವಾದ ಅಂಶ ಇದೆ, ಪ್ರತಿಯೊಂದು ಕಾಂಗ್ರೆಸ್ ಭವನ ಕಟ್ಟಡದಲ್ಲಿ ಒಂದು ಟ್ರೈನಿಂಗ್ ಸೆಂಟರನ್ನು ಕೂಡ ಮಾಡಬೇಕು ಅನ್ನೋ ಉದ್ದೇಶನ ನಾವು ತಗೊಂಡಿದ್ದೀವಿ. ಸ್ಥಳೀಯವಾಗಿರ್ತಕ್ಕಂಥ ಮಹಿಳೆಯರಿಗೆ ಅವರಿಗೆ ಅನುಕೂಲ ರೀತಿ ಆಗೋ ರೀತಿಯಲ್ಲಿ ಅದು ಕಂಪ್ಯೂಟರ್ ಆಗಿರ್ಬೋದು, ಟೈಲರಿಂಗ್ ಆಗಿರ್ಬೋದು, ಅವರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಸ್ಥಳೀಯವಾಗಿ. ಈಗ ಉದಾಹರಣೆಗೆ ನಮ್ಮ ಕೂಡ್ಲಿಗಿಯಲ್ಲಿ ಹುಣಸೆ ಹಣ್ಣು ಜಾಸ್ತಿ ಬೆಳಿತೀವಿ. ಹುಣಸೆ ಹಣ್ಣಿಗೆ ಸಂಬಂಧ ಅಂತ ಆ ರಾ ಮೆಟೀರಿಯಲ್ ತಗೊಂಡ್ಕೊಂಡು ಇಲ್ಲಿ ಏನಾದರೂ ಉಪ್ಪಿನಕಾಯಿನೋ ಚಟ್ನಿಯನ್ನು ಮಾಡೋಕ್ಕೆ ಸಾಧ್ಯ ಆದರೆ ಆ ಟ್ರೈನಿಂಗನ್ನು ಕೊಡ್ತಕ್ಕಂಥದ್ದು. ಯಾರಾದರೂ ಹೊಲಿಗೆಗೆ ಹೋಗ್ತೀವಿ, ಜೀನ್ಸಿಗೆ ಹೋಗ್ತೀವಿ ಅಂದ್ರೆ ಅದನ್ನು ಕೊಡ್ತಕ್ಕಂಥದ್ದು. ಟ್ರೈನಿಂಗ್ ಸೆಂಟರು ಮುಖ್ಯವಾದ ಉದ್ದೇಶ. ಅದರ ಜೊತೆಗೆ ನಮ್ಮ ಪಕ್ಷದ ಕಾರ್ಯಕ್ರಮಗಳು ಕೂಡ ಅದಕ್ಕೆ ಸಪೋರ್ಟಿವ್ ಆಗಿ ಅದು ನಡೀತದೆ. ಮುಂದಿನ ದಿನಗಳಲ್ಲಿ ಇದನ್ನು ಮಾಡ್ತೀವಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಮತ್ತು ರಾಜ್ಯ ಮಟ್ಟದಿಂದ ನಮ್ಮ ಕಾಂಗ್ರೆಸ್ ಭವನ ಟ್ರಸ್ಟನ್ನ ಟ್ರಸ್ಟಿ ಆದಂಥ ನಮ್ಮ ವಿಜಯ್ ಮುಳುಗುಂದು ಅವರು ಅಧ್ಯಕ್ಷರ ಪರವಾಗಿ ಅಧ್ಯಕ್ಷರು ಇವರಿಗೆ ಆಥರೈಸೇಷನ್ ಅನ್ನು ಕೊಟ್ಟಿದ್ದಾರೆ. ಅವರ ಹೆಸರಿಗೆ ನಾವು ಇವತ್ತು ನೋಂದಣಿಯನ್ನು ಮಾಡಿಕೊಟ್ಟಿದ್ದೇವೆ. ಮತ್ತೊಂದು, ಇದನ್ನ ಎಲ್ಲ ಫಾಲೋ ಅಪ್ ಮಾಡೋದಕ್ಕೆ ಮೂಲ ಪುರುಷ ಅಂತ ಹೇಳಿದ್ರೆ ನಮ್ಮ ಕಾಂಗ್ರೆಸ್ ಭವನದ ಕಾರ್ಯದರ್ಶಿಗಳಾದಂಥ ನಾರಾಯಣ ಅವರು ಬಂದಿದ್ದಾರೆ.
ಈ ಸಂದರ್ಭದಲ್ಲಿ ಕೆಪಿಸಿಸಿಯ ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀ ವಿಜಯ್ ಮುಳಗುಂದ್, ಶ್ರೀ ನಾರಾಯಣ್ ಮತ್ತು ಶ್ರೀ ವಿಜಯ್ ಕುಮಾರ್ ಹಾಗೂ ಕೂಡ್ಲಿಗಿಯ ಜನಪ್ರಿಯ ಶಾಸಕರಾದ doctor Srinivas N T, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ ಶ್ರೀ ಸಿರಾಜ್ ಶೇಖ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಶ್ರೀ ಗುರುಸಿದ್ದನಗೌಡರು, ಕೆಪಿಸಿಸಿ ಸದಸ್ಯರಾದ ಶ್ರೀ ನಾಗಮಣಿ ಜಿಂಕಾಲ್, ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀ ಕಾವಲಿ ಶಿವಪ್ಪ ನಾಯಕ, ಸದಸ್ಯರುಗಳು ಮತ್ತು ಮುಖಂಡರಾದ ಶ್ರೀ ಉದಯ್ ಜನ್ನು, ಶ್ರೀ ಕೋಗಳಿ ಮಂಜುನಾಥ್, ಬಸಣ್ಣ, ಶ್ರೀ ಬಸವರಾಜ್, ಶ್ರೀ ಮಾದಿಹಳ್ಳಿ ನಜೀರ್ ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು.
ಮತ್ತು ಅದನ್ನೆಲ್ಲ ನೋಡ್ಕೋತಕ್ಕಂಥ ನಮ್ಮ ಇನ್ನೊಬ್ಬ ಕೆ ಪಿ ಸಿ ಸಿ ಮೆಂಬರ್ ಆದಂಥ ಶ್ರೀನಿವಾಸ್. ಎಲ್ಲ ಹೆಂಗಿದೆ ಅಂದರೆ team A B C C D C C block ಅಲ್ಲಿರ್ತಕ್ಕಂಥ ಅಧ್ಯಕ್ಷರು, ಕಾರ್ಯಕರ್ತರು ಎಲ್ಲ ಸೇರಿ ಎಲ್ಲರೂ ಸೇರಿ ಪ್ರಯತ್ನ ಮಾಡಬೇಕು ಅಂತ ಇದು.